Hi friends, hi everyone. ನಾನಿವತ್ತೇನು ವಿಷಯ ತೊಗೊಬಂದಿನಿ ಅಂತ ಆಲ್ರೆಡಿ ನನ್ನ ಟೈಟಲ್ ಮತ್ತು ತಮ್ನೇಲ್ ನೋಡಿಬಿಟ್ಟು ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ. ಬನ್ನಿ ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಹೊಸ್ದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ನೋಡೋಣ. ಹೊಸ ration card ಅರ್ಜಿ ದಿನಾಂಕ ತಿದ್ದುಪಡಿಯ ದಿನಾಂಕದ ಬಗ್ಗೆ ಇಲಾಖೆ ಸ್ಪಷ್ಟನೆ. new ration card ಹೊಸ ಪಡಿತರ ಚೀಟಿ ಅರ್ಜಿ ಆರಂಭದ ಬಗ್ಗೆ ಇಲಾಖೆಯಿಂದ ಅಧಿಕೃತ ಅಪ್ಡೇಟ್. ಹೌದಲ್ವಾ? ಯಾರೆಲ್ಲ ಹೊಸದಾಗಿ ಮಾಡಿಸ್ತಿದ್ದೀರಾ ಅಥವಾ ತಿದ್ದುಪಡಿ ಮಾಡ್ತಿದ್ದೀರಾ, ಅದಕ್ಕೆ ಅದ್ರ ಬಗ್ಗೆ ಮಾಹಿತಿ ನೋಡೋಣ. ration card thiddupadi ಮತ್ತು ಹೊಸ ration card ಅರ್ಜಿ ಆರಂಭದ ಬಗ್ಗೆ ಕರ್ನಾಟಕದ ಆಹಾರ ಇಲಾಖೆಯು ಮಹತ್ವದ ಅಧಿಕೃತ ಸೂಚನೆಯೊಂದು ಹೊರಡಿಸಿದೆ. ಇದರಲ್ಲಿ ಹೊಸ ration card ಆರಂಭದ ಮತ್ತು ತಿದ್ದುಪಡಿಯ ದಿನಾಂಕಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ಆದ್ದರಿಂದ ration card ಅರ್ಜಿ ಹಾಕಲು ಹಾಗೂ ಪಡಿತರ ಚೀಟಿಯ ತಿದ್ದುಪಡಿ ಮಾಡಲು ಕಾಯುತ್ತಿರುವವರು ಈ ಲೇಖನವನ್ನು ಕೊನೆಯ ತನಕ ಓದಿ ಎಲ್ಲ ಮಾಹಿತಿ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ration card ತಿದ್ದುಪಡಿಯ ದಿನಾಂಕದ ಬಗ್ಗೆ ಜನವರಿ 31 ಕೊನೆಯ ತಿಂಗಳು ಎಂದು ಮಾಹಿತಿ ನೀಡಿದ್ದಾರೆ. ಆದರೆ ಇದೀಗ ಆಹಾರ ಇಲಾಖೆಯು ಈ ದಿನಾಂಕದ ಬಗ್ಗೆ ಮಹತ್ವದ ಮಾಹಿತಿಯನ್ನು ಅಧಿಕೃತವಾಗಿ ನೀಡಿದೆ. ಅದರ ಬಗ್ಗೆ ಈ ಕೆಳಗೆ ಮಾಹಿತಿ ತಿಳಿಯಿರಿ. ಇಲಾಖೆಯು ಹೊಸ ration card ಅರ್ಜಿ ಆರಂಭದ ಬಗ್ಗೆಯೂ ಇಲಾಖೆ ಅಧಿಕೃತವಾಗಿ ಮಾಹಿತಿ ನೀಡಿದೆ. ಇದನ್ನು ಇಲ್ಲಿ ತಿಳಿಯಿರಿ. ಹೊಸ ration card ಸ್ನೇಹಿತರೆ, ನಮ್ಮೆಲ್ಲರಿಗೂ ಹಾಗೆ ನಮ್ಮ ದೇಶದಲ್ಲಿ ration card ಇದ್ದರೆ ಸಾಕು, ಹಲವಾರು ಸರ್ಕಾರದ ಯೋಜನೆಗಳ ಲಾಭವನ್ನು ಪಡೆಯಬಹುದಾಗಿದೆ. ಇದೇ ಕಾರಣಕ್ಕೆ ರೇಷನ್ ಕಾರ್ಡ್ನ ಅರ್ಜಿ ಹಾಕಲು ಹಲವಾರು ಜನ ತುದಿಗಾಲಲ್ಲಿ ಕಾಯುತ್ತಿದ್ದಾರೆ. ಆದರೆ ಸರ್ಕಾರವು ತಿದ್ದುಪಡಿಗೆ ಮಾತ್ರ ಅವಕಾಶ ನೀಡಿದೆ, ಹೊಸ ration card ಅರ್ಜಿ ಹಾಕಲು ಅವಕಾಶ ನೀಡಿಲ್ಲ. ಆದ್ದರಿಂದ ಜನರು ಹೊಸ ration card ಅರ್ಜಿಯ ದಿನಾಂಕದ ಬಗ್ಗೆ ಸರ್ಕಾರಕ್ಕೆ ಪ್ರಶ್ನೆ ಹಾಕುತ್ತಲೇ ಇದ್ದಾರೆ. ಇಲಾಖೆಯು ಅಧಿಕೃತ ಘೋಷಣೆ ಪ್ರಕಾರ ration card ತಿದ್ದುಪಡಿ ಮಾಡಲು ಕೊನೆಯ ದಿನಾಂಕ ಅಂದರೆ ಇಲಾಖೆಯಿಂದ ಅಧಿಕೃತವಾಗಿ ಘೋಷಣೆ ಮಾಡಿರೋದು ಅಂದರೆ ration card ತಿದ್ದುಪಡಿಗೆ ಕೊಟ್ಟಿದೆ ಅಷ್ಟೇ, ಯಾವುದೇ ರೀತಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಇಲಾಖೆಯ ಅಧಿಕೃತ ಘೋಷಣೆ ಪ್ರಕಾರ ration card ತಿದ್ದುಪಡಿ ಮಾಡಲು ಕೊನೆಯ ದಿನಾಂಕ ಯಾವುದೇ ದಿನಾಂಕ ಸೂಚಿಸಿರುವುದಿಲ್ಲ. ಹಾಗೆ ನೋಡ್ತಾ ಬನ್ನೋಣ. ಜನವರಿ 31 ಕೊನೆಯ ದಿನಾಂಕ ಅಲ್ಲ. ಇಲಾಖೆಯು ತನ್ನ ಮುಂದಿನ ಪ್ರತಿ ತಿಂಗಳು ಮೊದಲು ವಾರ ration card ತಿದ್ದುಪಡಿಗೆ ಅವಕಾಶ ನೀಡಿದೆ ಎಂದು ತಿಳಿಸಿದೆ. ಹಾಗಾಗಿ ರೇಷನ್ ಕಾರ್ಡನ್ನು ಇನ್ನು ಮುಂದೆ ಪ್ರತಿ ತಿಂಗಳು ಮೊದಲನೆಯ ವಾರ 7 ದಿನಗಳ ತನಕ ತಿದ್ದುಪಡಿ ಮಾಡಬಹುದು. ಆಹಾರ ಇಲಾಖೆಯು ಜನರಿಗೆ ಆಗುತ್ತಿರುವ ಸರ್ವರ್ ಪ್ರಾಬ್ಲಮ್ ಅನ್ನು ಬಗೆಹರಿಸಲು ಉದ್ದೇಶಕ್ಕಾಗಿ ಈ ನಿರ್ಧಾರ ಕೈಗೊಂಡಿದೆ. ಇದರಿಂದ ಇನ್ನು ಮುಂದೆ ration card ತಿದ್ದುಪಡಿ ಮಾಡಿಸಲು ಯಾರೂ ಯೋಚಿಸಬೇಕಾಗಿಲ್ಲ. ಹೊಸ ration card ಅರ್ಜಿ ಆರಂಭದ ದಿನಾಂಕ. ಸ್ನೇಹಿತರೆ, ಬಹಳಷ್ಟು ಜನರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಆಹಾರ ಇಲಾಖೆ ಅವಕಾಶ ನೀಡಿದೆ ಅನ್ನುವ ಸುಳ್ಳು ಮಾಹಿತಿಯನ್ನು ಪಡೆದುಕೊಂಡು ಅರ್ಜಿ ಹಾಕಲು ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಗ್ರಾಮ ಓನ್ ಕೇಂದ್ರಗಳಿಗೆ, ಬೆಂಗಳೂರು ಓನ್ ಕೇಂದ್ರಗಳಿಗೆ ಅಥವಾ CSC ಕೇಂದ್ರಗಳಿಗೆ ಅಲೆದಾಡುತ್ತಿದ್ದಾರೆ. ಆದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಅವಕಾಶ ನೀಡದೇ ಇರುವ ಕಾರಣ ನಿರಾಶ್ರಿತರಾಗಿ ಮನೆಗೆ ಹಿಂತಿರುಗುತ್ತಿದ್ದಾರೆ. ಆದ್ದರಿಂದ ನಾವು ನಿಮಗೆ ತಿಳಿಸುವಾಗ ಮಾಹಿತಿ ಏನೆಂದರೆ, ಆಹಾರ ಇಲಾಖೆಯು ಇನ್ನೂ ಹೊಸ ration card ಅರ್ಜಿ ಹಾಕಲು ಯಾವುದೇ ಅವಕಾಶ ನೀಡಿಲ್ಲ ಎಂದು ಮಾಹಿತಿ ತಿಳಿಸಿದೆ. ಸ್ನೇಹಿತರೆ, ಆಹಾರ ಇಲಾಖೆಯಿಂದ ನೀಡಿದ ರೇಷನ್ ಕಾರ್ಡ್ನ ತಿದ್ದುಪಡಿ ಮತ್ತು ಹೊಸ ration card ಅರ್ಜಿಯ ಆರಂಭದ ದಿನಾಂಕದ ಬಗ್ಗೆ ನಿಮಗೆ ತಿಳಿಸಿದ್ದೇನೆ ಎಂದು ಭಾವಿಸಿದ್ದೇನೆ. ಧನ್ಯವಾದಗಳು. ನಮ್ಮ ಮಾಧ್ಯಮದ ಮೂಲಕ ಇದೇ ರೀತಿ ಹಲವು ಸರ್ಕಾರಿ ಯೋಜನೆಗಳ, ಸರ್ಕಾರಿ ಹುದ್ದೆಗಳ ಪ್ರಚಲಿತ ಸುದ್ದಿಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಈ ಒಂದು ವಿಷಯ ನಿಮಗೆಲ್ಲ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಮಾಹಿತಿ ಲಭ್ಯವಾಗಲಿ. ಹೊಸ ರೇಷನ್ ಕಾರ್ಡಿಗೆ ಯಾವುದೇ ಥರ ಇನ್ನೂ ಅಪ್ಡೇಟ್ ಬಂದಿಲ್ಲ, ತಿದ್ದುಪಡಿಗೆ ಮಾತ್ರ ಅಪ್ಡೇಟ್ ಬಂದಿದೆ. ಯಾವುದೇ ಮಾಹಿತಿ ಸುಳ್ಳು ಮಾಹಿತಿಯನ್ನು ನಂಬಕ್ಕೆ ಹೋಗಲೇಬೇಡಿ. Okay friends, bye friends.